ಗದಗ ಜಿಲ್ಲಾ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ಥರ್ಡ್ ಐಸಿಸಿ ಕ್ಯಾಮೆರಾ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಗದಗ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಖನಿಜ ನಿಗಮ ಮಂಡಳಿಯ ಅಧ್ಯಕ್ಷರು ಆದಂತಹ ಜಿಎಸ್ ಪಾಟೀಲ್ ಉದ್ಘಾಟನೆ ಕಾರ್ಯಕ್ರಮವನ್ನ ನರೇಗಲ್ನಲ್ಲಿ ನಡೆಸಿದರು. ಈ ಸಂದರ್ಭದಲ್ಲಿ ಆರಕ್ಷಣೆ ಠಾಣೆಯ ಸಿಬ್ಬಂದಿ ವರ್ಗವು ಹಾಗೂ ಬಿಎಸ್ ನೇಮಗೌಡ ಸಿಪಿಐ ಸೇರಿದಂತೆ ಐಪಿಎಸ್ ಮತ್ತು ಪ್ರಭುಗೌಡ ನರಗುಂದ ಡಿವೈಎಸ್ಪಿ ಮತ್ತು ಎಸ್ಎಸ್ ಬಿಳಗಿ ಸಿಪಿಐ ರೋಣ ಹಾಗೂ ನರೇಗಲ್ಲ ಪಿಎಸ್ಐ ಸಿಬ್ಬಂದಿ ವರ್ಗದವರು, ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Shivasangayya Shantayya Math, N K S T V four news, Gadag.
I ಸಿಸ್ಟಮ್ಗೆ ಸಂಬಂಧಪಟ್ಟಂಥ ಕ್ಯಾಮ್ರಾಗಳನ್ನು ಅಳವಡಿಸಲಿಕ್ಕೆ ಹಣಕಾಸಿನ ನೆರವನ್ನು ಅತ್ಯಂತ ತಕ್ಷಣದಲ್ಲಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಾನು ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ತಮ್ಮೆಲ್ಲರ ಪರವಾಗಿ ಸಾಹೇಬರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಮಾತಂದ್ರೆ, ಎಲ್ಲರೂ ತಲೆಯಲ್ಲಿ ಏನಿದೆ, ಇದು ದಂಡ ಹಾಕಲಿಕ್ಕೆ ಅಂತೇಳಿ. ಆ ಥರ ಅಲ್ಲ. ಇದ್ರದ್ದು ಉದ್ದೇಶ ಏನಿದೆ ಅಂತಂದರೆ, ಸಾರ್ವಜನಿಕರ ಆಸ್ತಿ ಪಾಸ್ತಿ ಮತ್ತು ಅವರ ಜೀವ ರಕ್ಷಣೆ ಮಾಡಲಿಕ್ಕೆ ವಿಶೇಷ ಕಾಳಜಿ ತಗೊಂಡು ಸಾಹೇಬರಾಗಲಿ ನಾವಾಗಲಿ ಇದು ಪ್ರಯತ್ನ ಮಾಡ್ತಾ ಇದ್ದೀವಿ. ಪ್ರತಿ ಒಬ್ಬರದ ಆಸ್ತಿ ಪಾಸ್ತಿ ರಕ್ಷಣೆ ಮಾಡೋದು ಮತ್ತು ಅವರ ಜೀವಗಳನ್ನು ರಕ್ಷಣೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಈಗ ಹೆಲ್ಮೆಟ್ ಹಾಕೊಳ್ಳೋದ್ರಿಂದ ಎಷ್ಟು ಒಂದು ಮೊಬೈಲ್ ಕವರ್ ತೊಗೊಂಡ್ರೆ ಅಂದ್ರೆ ಅದಕ್ಕೆ ಮೊದಲು ಕವರ್ ಹಾಕಿ ಆಮೇಲೆ ಮೊಬೈಲ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಬಟ್ ಬೈಕ್ ತಗೋತೀರಿ, ಅದಕ್ಕೆ ಹೆಲ್ಮೆಟ್ ತೊಗೊಳೋದಿಲ್ಲ. ಎಷ್ಟು ಜನ ಬೈಕ್ ನಿಮ್ಮ ರೋಡಲ್ಲೇ ನೋಡಿದ್ರಿ, ಇಲ್ಲಿ ಎಷ್ಟು ಜನ ಆ, ಜೀವ ಕಳ್ಕೊತಾ ಇದ್ದಾರೆ, ಇಂಜುರೀಸ್ ಆಗ್ತಾ ಇದೆ ಅಂತ ನಿಮ್ಗೆ ಹೇಳೋದು ನಾವು ಖಾರವಾಗಿ ಅನಿಸ್ಬೋದು, ಬಟ್ ಇದು ನಾವು ಕಳಕಳಿಯಿಂದ ಹೇಳ್ತಾ ಇರೋದು. ಆ ನಿಟ್ಟಿನಲ್ಲಿ ಒಂದು ನಮಗೆಲ್ಲ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಆ, ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇದು ಅತ್ಯಂತ ಯಶಸ್ವಿಯಾಗಿ ಗದಗ ಜಿಲ್ಲೆಯಲ್ಲಿ ನಡೀತಾ ಇದೆ. ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಈಗ ಈ ಭಾಗದಲ್ಲೂ ಕೂಡ ಇದೆಲ್ಲ ಎಕ್ಸ್ಟೆಂಡ್ ಆಗ್ತದೆ. ತಾವೆಲ್ಲ ಸಹಕಾರ ಆಗ್ಬೇಕು, ಸಹಕಾರ ಮಾಡಬೇಕು ಅಂತ ಸಾಹೇಬ್ರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.